ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಾವಿನ ದ್ವೇಷ 12 ವರುಷ ಅನ್ನೋ ಗಾದೆ ಮಾತನ್ನ ಕೇಳಿದ್ದೇವೆ. ಹಾವಿಗೆ ನಾವೇನಾದರೂ ತೊಂದರೆ ಮಾಡಿದ್ರೆ ಅದರ ದ್ವೇಷ 12 ವರ್ಷಗಳಷ್ಟಿರುತ್ತೆ. ಒಂದು ವೇಳೆ ಹಾವು ಸೇಡು ತೀರಿಸಿಕೊಳ್ಳದೆ ಸತ್ತು ಹೋದ್ರೆ ಆ ವ್ಯಕ್ತಿಗೆ ಸರ್ಪದೋಷವಾಗಿ ಸೂಕ್ಷ್ಮ ಶರೀರವನ್ನ ಹೊಕ್ಕಿಬಿಡುತ್ತೆ ಎನ್ನುತ್ತೆ ಶಾಸ್ತ್ರಗಳು. ಅಂತಹ ದೋಷ ಅಥವಾ ಶಾಪದಿಂದಲೇ ಬಹು ಮುಖ್ಯವಾಗಿ ಕಾಡುವಂಥದ್ದು ಬಂಜೆತನ ಹಾಗೂ ನಾನಾ ಸಮಸ್ಯೆಗಳು. ಯಾವುದೇ ಸಮಸ್ಯೆಗಳಿಲ್ಲದಿದ್ರೂ ಮಕ್ಕಳೇ ಆಗದೇ ಇರೋದಕ್ಕೆ ಮೂಲ ಕಾರಣವೇ ಸರ್ಪದೋಷವೆಂದು ಹೇಳೋದಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಸರ್ಪದೋಷಕ್ಕೂ ಮಾನವನ ಬದುಕಿಗೂ ಏನೆಲ್ಲ ಸಂಬಂಧಗಳಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಕ್ಕಳಾಗದೆ ಸಂಕಟ ಪಡುವವರು ವೈದ್ಯ ಪರೀಕ್ಷೆಗಳು, ಶಸ್ತ್ರಚಿಕಿತ್ಸೆಗಳು, ಔಷಧಿಗಳು ಹೀಗೆ ನಾನಾ ಮಾರ್ಗಗಳನ್ನು ಕಂಡುಕೊಂಡರೂ ಕೂಡ ಇವೆಲ್ಲವೂ ಪೂರ್ತಿಯಾದ ನಂತರವೂ ಮಕ್ಕಳಾಗದಿದ್ದರೆ ನಂತರ ಜ್ಯೋತಿಷ್ಯರ ಹತ್ತಿರಕ್ಕೋ ಮಾಂತ್ರಿಕರ ಹತ್ತಿರಕ್ಕೋ ತೆರಳುತ್ತಾರೆ. ಜ್ಯೋತಿಷ್ಯದವರು ಜಾತಕ ಚಕ್ರವನ್ನು ಗುಣಿಸಿ ಗೃಹ ದೋಷವೇನಾದರೂ ಇದ್ದರೆ ಅದನ್ನು ನಿವೃತ್ತಿ ಮಾಡಿಕೊಳ್ಳುವ ಶಾಂತಿ ಪ್ರಕ್ರಿಯೆಯನ್ನು ತಿಳಿಸ್ತಾರೆ. ಆನಂತರವೂ ಕೂಡ ಸಂತಾನವಾಗದಿದ್ದರೆ ಶ್ರೇಷ್ಠ ಕ್ಷೇತ್ರವೊಂದರಲ್ಲಿ ನಾಗ ಪ್ರತಿಷ್ಠೆ ಮಾಡಿಸಬೇಕೆಂದು ಪುರೋಹಿತರು ಸಲಹೆ ನೀಡ್ತಾರೆ. ಮಾಂತ್ರಿಕರ ಬಳಿ ತೆರಳಿದರೆ ಅವರು ಸರ್ಪಗ್ರಹದಂತಹ ಯಾವುದೋ ಭೂತ ಪ್ರೇತಗಳು ಕಾಡುತ್ತಿವೆ, ಅದನ್ನ ತಮ್ಮ ಮಂತ್ರಶಕ್ತಿಯಿಂದ ತಿಳಿದುಕೊಂಡು ಅದಕ್ಕೆ ತಮ್ಮ ಮಾರ್ಗದಲ್ಲಿ ನಿವಾರಣೆ ಮಾಡಿರೋದನ್ನ ನಾವು ಕೇಳಿರ್ತೇವೆ, ಕೆಲವರು ನೋಡಿರ್ತೀರ. ಮಕ್ಕಳಾಗದಿರಲು ಅನೇಕ ಕಾರಣಗಳಿರಬಹುದು. ಆದರೆ ನಿಜವಾದ ಕಾರಣವನ್ನ ತಿಳಿದುಕೊಳ್ಬೇಕಾದ್ರೆ ತೊಂದರೆಗೊಳಪಡುವವರ ಪೂರ್ವ ಜನ್ಮದಲ್ಲಿನ ಕರ್ಮಗಳನ್ನು ತಿಳಿದುಕೊಳ್ಳುವ ಮೂಲಕ ಆತ್ಮಜ್ಞಾನಿಯಾದ ಓರ್ವ ಯೋಗಿಯು ಮಾತ್ರ ಹೇಳಬಲ್ಲ. ಅಂತಹ ಕಾರಣಗಳಲ್ಲಿ ಸರ್ಪಶಾಪವೂ ಕೂಡ ಒಂದು. ಆಲೋಚನಾ ಶಕ್ತಿಯುಳ್ಳ ಮನಸ್ಸು ಮನುಷ್ಯನೊಬ್ಬನಿಗೆ ಮಾತ್ರ ಇರೋದು. ಹತ್ತು ಹಲವಾರು ವಿಷಯಗಳನ್ನು ಚಿರಕಾಲ ನೆನಪಿಟ್ಟುಕೊಳ್ಳುವ ಶಕ್ತಿ ಮನುಷ್ಯನಿಗೆ ಮಾತ್ರ ಕೊಟ್ಟಿದ್ದಾನೆ ಆ ಭಗವಂತ. ಒಂದು ಜನ್ಮ ಬದಲಾದಾಗ ಮಾತ್ರ ಸಂಪೂರ್ಣ ಮರೆವು ಅನ್ನೋದು ಬರುತ್ತೆ. ಸತ್ತ ನಂತರ ಮತ್ತೊಂದು ಗರ್ಭ ಪ್ರವೇಶಿಸುವವರೆಗೂ ತಾನು ಯಾರು ಎಂಬುದು ಸ್ಮೃತಿಯಲ್ಲೇ ಇರುತ್ತೆ. ಆ ಸ್ಮೃತಿ ಜ್ಞಾಪಕ ಶಕ್ತಿ ಮಾನವ ಜನ್ಮಕ್ಕೆ ಭಗವಂತ ನೀಡಿರುವ ಕೊಡುಗೆ. ಈ ಸ್ಮೃತಿಯೇ ಮಾನವರ ನಡುವಿನ ಸರ್ವಾನುಬಂಧಗಳಿಗೆ ಮೂಲ. ಸೃಷ್ಟಿಯಲ್ಲಿ ಚರಿತ್ರೆ ಸೃಷ್ಟಿಸುವಂತಹ ಮಹಾಕಾರ್ಯಗಳನ್ನು ಮಾಡಿಸುವುದು ಈ ಸ್ಮೃತಿಯೇ. ಅನುಭೂತಿಗಳನ್ನು ಗುರುತಿಸಿಟ್ಟುಕೊಳ್ಳುವುದು ಮತ್ತೊಂದು. ಕೆಲವು ಪ್ರಾಣಿಗಳಿಗೆ ಆಲೋಚನೆಗಳ ಅನುಭವಗಳನ್ನು ನೆನಪಿಟ್ಟುಕೊಳ್ಳುವ ಶಕ್ತಿ ಇರುತ್ತೆ. ಪ್ರೇಮ, ಕೋಪ ಮುಂತಾದ ಅನುಭವಗಳು ಸರ್ವ ಜೀವ ಸಂಕುಲಗಳ ಕಾರ್ಯ. ಗಿಡ ಮರಗಳಿಗೂ ಸುಖ ದುಃಖಾತ್ಮಕವಾದ ಭಾವನೆಗಳನ್ನು ಹೊಂದುವ ಲಕ್ಷಣಗಳಿವೆ ಎಂದು ವಿಜ್ಞಾನ ಶಾಸ್ತ್ರ ನಿರೂಪಿಸಿದೆ. ಆದರೆ ಆ ಅನುಭವಗಳು ಅವುಗಳಲ್ಲಿ ಅನುಭವಗಳಾಗೆ ಉಳಿದು ಹೋಗ್ತವೆ ಹೊರತು ಆಲೋಚನೆಗಳಾಗಿ ಬದಲಾಗೋದಿಲ್ಲ.
ಬೆಕ್ಕು, ನಾಯಿ, ಹಸು, ಕುದುರೆಗಳು ಮನುಷ್ಯರಿಗೆ ಬಹಳ ಹತ್ತಿರವಾದವುಗಳು. ಆದರೆ ಅವುಗಳಲ್ಲಿ ನಾಯಿ, ಕುದುರೆಗಳ ವಿಶ್ವಾಸಕ್ಕೆ ಪ್ರಪಂಚದಲ್ಲೆಲ್ಲವೂ ಎಷ್ಟೋ ಕಥೆಗಳಿವೆ. ತಮ್ಮ ಮಾಲೀಕರಿಗೆ ತೋರುವ ನಿಸ್ವಾರ್ಥ ಪ್ರೀತಿಗೆ ಬೆಲೆ ಕಟ್ಟಲಾಗದು. ಹಾಗೆ ಅಂತಹ ಜೀವ ಸಂಕುಲಗಳಲ್ಲಿ ಸರ್ಪಗಳಲ್ಲೂ ಕೂಡ ಒಂದು ವಿಲಕ್ಷಣವಾದ ಪ್ರಕೃತಿ ಇದೆ. ಸರ್ಪಜಾತಿಯಲ್ಲಿ ನಾಗರ ಹಾವಿಗೆ ತನಗೆ ಯಾರಾದರೂ ಅಪಕಾರ ಮಾಡಿದರೆ ಆ ವ್ಯಕ್ತಿಯನ್ನ ಗುರುತಿಟ್ಟುಕೊಂಡು ದ್ವೇಷವಿಟ್ಟುಕೊಂಡು ಹಾಗೆ ಸಾಧಿಸುವ ಲಕ್ಷಣವಿದೆ ಅನ್ನೋ ಮಾತು ತಿಳಿದೇ ಇದೆ. ಪ್ರಾಚೀನ ವಾಗ್ಮಯದಲ್ಲಿ ಅದಕ್ಕೆ ಚಕ್ಷುಶ್ರವ ಎಂಬ ಹೆಸರಿದೆ. ಅಂದರೆ ಕಣ್ಣುಗಳನ್ನೇ ಕಿವಿಯಾಗಿ ಇರಿಸುವುದು ಎಂದರ್ಥ. ಇತ್ತೀಚೆಗೆ ಶಾಸ್ತ್ರಜ್ಞರು ಕಣ್ಣುಗಳಿಗೆ ಕೇಳುವ ಶಕ್ತಿ ಇಲ್ಲ, ಹಾವಿಗೆ ಶರೀರವೆಲ್ಲವೂ ಶ್ರವಣ ನಾಡಿಗಳಿವೆ ಎಂದು ಕಂಡುಹಿಡಿದಿದ್ದಾರೆ. ಹಾಗೆ ಅದಕ್ಕೆ ವಾತಾಶ ಎಂಬ ಹೆಸರು ಕೂಡ ಇದೆ. ಅಂದರೆ ಗಾಳಿಯನ್ನೇ ಆಹಾರವಾಗಿ ಸೇವಿಸುವುದು ಎಂದರ್ಥ. ಸರ್ಪಗಳು ಆಹಾರವಿಲ್ಲದೆ ಬಹಳ ದಿನಗಳು ಜೀವಿಸಬಲ್ಲವು. ಆದ ಕಾರಣ ಆ ಹೆಸರು ಬಂದಿರಬಹುದೇನೋ. ಆದರೆ ಹಾವುಗಳಂತೂ ಇಲಿ, ಕಪ್ಪೆ, ಹುಳ, ಉಪ್ಪಟೆಗಳನ್ನು ಸೇವಿಸ್ತವೆ. ಅದೇ ಹೆಬ್ಬಾವಾದರೆ ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಭಕ್ಷಿಸುತ್ತೆ. ಯಾವುದೇ ಹಾವಾಗಿರಲಿ, ಅದು ದೊಡ್ಡದಾಗ್ಲಿ ಸಣ್ಣದಾಗ್ಲಿ, ಯಾವ ಮನುಷ್ಯ ತಮಗೆ ತೊಂದರೆ ಮಾಡಿ ಆಗಲೇ ಸಿಕ್ಕಿದ್ರೆ ಕಚ್ತವೆ ಹೊರತು ನಂತರದಲ್ಲಿ ಆ ಮನುಷ್ಯನನ್ನ ದ್ವೇಷ ಸಾಧಿಸುತ್ತಾ ಗುರುತು ಹಿಡಿದು ಹಿಂದೆ ಬಿದ್ದು ಸಾಯೋದಿಲ್ಲ. ಕೇವಲ ಅದರಲ್ಲಿ ನಾಗರ ಹಾವು ಮಾತ್ರ ತನ್ನ ಶತ್ರುವನ್ನ ಎಂದೆಂದೂ ಮರೆಯೋದಿಲ್ಲ. ಅದು ಒಬ್ಬ ಮನುಷ್ಯನ ಮೇಲೆ ಹಗೆ ಸಾಧಿಸಿದ್ರೆ ಆ ದ್ವೇಷದ ಅವಧಿ 12 ವರ್ಷ ಎನ್ನುತ್ತಾರೆ. ಅಂದ್ರೆ ಅಲ್ಲಿವರೆಗೂ ಆ ಮನುಷ್ಯ ಸಿಗದಿದ್ರೆ ಒಳ್ಳೇದು ಎಂದು ಸುಮ್ಮನಿರೋ ಹಾಗಿಲ್ಲ. ಅದು ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ. ಅಂತಹ ಕ್ರೋಧವನ್ನ ಬೆಳೆಸಿಕೊಳ್ಳುತ್ತವೆ ಸರ್ಪಗಳು. ತನ್ನ ಶತ್ರು ಮನುಷ್ಯ ನಾನಾ ಕಾರಣಗಳಿಂದಾಗಿ ಅಥವಾ ಸಹಜವಾಗಿ ಸತ್ತು ಹೋದ್ರೂ ಕೂಡ ಹಾವಿಗೆ ಹಗೆ ತೀರೋದಿಲ್ಲ. ತಾನೇ ಕಚ್ಚಿ ಸಾಯಿಸಿದ್ರೆ ಮಾತ್ರ ಅದರ ಕೋಪ ತಣ್ಣಗಾಗತ್ತೆ. ಅದರಲ್ಲಿ ಕೆಲ ವರ್ಣದ ಸರ್ಪವು ದ್ವೇಷ ಹೊಂದಿದ ಮರುಕ್ಷಣದಿಂದ ಆಹಾರವನ್ನ ಸೇವಿಸೋದಿಲ್ಲ. ಒಂದು ವೇಳೆ ಹಗೆಯು ತೀರದೆ ಹೋದರೆ ಹಾಗೆ ನಿರಶನ ದೀಕ್ಷೆಯಿಂದ ಪ್ರಾಣವನ್ನ ತೊರೆಯುತ್ತದಂತೆ. ಮನುಷ್ಯರಲ್ಲಿಯೂ ನೋಡಿ, ಯಾರ ಮೇಲಾದರೂ ಕೋಪ ಬಂದರೆ ಅದು ಹೆಚ್ಚೆಚ್ಚು ಕಾಲ ಇರಬೇಕೆಂದ್ರೆ ನಿರಾಹಾರಿಗಳಾಗಿ ಅಥವಾ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಆಹಾರವನ್ನು ತೆಗೆದುಕೊಳ್ತಾರೆ. ಹೊಟ್ಟೆ ತುಂಬ ತಿಂದು ಹಾಯಾಗಿ ನಿದ್ರಿಸುವವರಿಗೆ ದ್ವೇಷ ಅಳಿಸಿ ಹೋಗಿಬಿಡುತ್ತೆ. ಹೀಗೆ ದ್ವೇಷ ಹೊಂದಿದ ಹಾವು ಪ್ರಕೃತಿಯೊಂದಿಗೆ ಮಾತನಾಡೋದಕ್ಕೆ ಪ್ರಾರಂಭಿಸುತ್ತೆ. ತನ್ನ ಉಸಿರಿನ ಮೂಲಕ ತನ್ನ ನೋವನ್ನ ಬುಸುಗುಡುತ್ತಿರುತ್ತೆ. ಆ ದ್ವೇಷದಿಂದ, ಆ ಕ್ರೋಧದಿಂದ ಹಾವೇನಾದರೂ ಸತ್ತರೆ ಅದೇ ಸರ್ಪಗ್ರಹವಾಗತ್ತೆ. ಅದು ಶರೀರದೊಂದಿಗೆ ಇರುವುದಕ್ಕಿಂತ ಸತ್ತು ಸೂಕ್ಷ್ಮ ದೇಹ ಏರ್ಪಟ್ಟಾಗ ಮತ್ತಷ್ಟು ಶಕ್ತಿವಂತರಾಗಿ ಪ್ರವರ್ತಿಸತೊಡಗುತ್ತೆ ಆ ಜೀವಿಗಳು. ಹಾವು ವಯಸ್ಸಾಗಿ ಸತ್ತ ನಂತರ ಪಿಶಾಚಿಯಾಗುವುದಂತೆ. ಇನ್ನು ಕ್ರೋಧ ದ್ವೇಷಗಳಿಂದ ಸತ್ತರೆ ಆ ಶಕ್ತಿ ದುಪ್ಪಟ್ಟಾಗಿರುತ್ತೆ.
ಆಗ ಸರ್ಪಗ್ರಹವು ತನ್ನ ಶತ್ರುವನ್ನ ಬೆನ್ನಟ್ಟುತ್ತೆ. ಸೂಕ್ಷ್ಮ ಶರೀರದಿಂದ ಮನುಷ್ಯನನ್ನ ಹಿಂಸಿಸಲು ಪ್ರಯತ್ನಿಸುತ್ತೆ. ಅದರ ಫಲಿತವಾಗಿ ಹಾವು ಕಡಿದರೆ ವಿಷವೇರಿ ಯಾವ ವಿಧದಲ್ಲಿ ಮನುಷ್ಯನು ಬಾಧೆ ಪಡ್ತಾನೋ ಅಂತಹ ವ್ಯಾಧಿಗಳಾದ ಸಿಫಿಲಿಸ್, ಚರ್ಮ ವ್ಯಾಧಿಗಳು ಮುಂತಾದವು ಸರ್ಪಗ್ರಹ ಪ್ರಭಾವದಿಂದ ಬರುವ ಕಾಯಿಲೆಗಳಾಗ್ತವೆ. ಅದರಲ್ಲಿ ಬಹುಮುಖ್ಯವಾಗಿ ಕಾಡುವ ಸಮಸ್ಯೆ ಅಂದರೆ ಮನುಷ್ಯನಿಗೆ ಮಕ್ಕಳಾಗುವ ಶಕ್ತಿಯನ್ನ ನಾಶಪಡಿಸುವುದು. ಮನುಷ್ಯನಲ್ಲಿರುವ ವೀರ್ಯ ಕಣಗಳು ಸರ್ಪಾಕಾರದಲ್ಲಿ ಕದಲುತ್ತಾ ಇರೋದನ್ನ ಸೂಕ್ಷ್ಮ ದರ್ಶಕದಲ್ಲಿ ನೋಡಿದವರಿಗೆ ಗೊತ್ತಿರುತ್ತೆ. ಆ ಜೀವಶಕ್ತಿಯನ್ನ ನಾಶಪಡಿಸುತ್ತೆ ಸರ್ಪಗ್ರಹ. ಪುರುಷ ಅಥವಾ ಸ್ತ್ರೀಯಾದರೂ ಅಷ್ಟೇ, ಪ್ರಯತ್ನ ಪಟ್ಟರೂ ಅದರಿಂದ ಮುಕ್ತಿ ದೊರೆಯುವುದಿಲ್ಲ. ಮನುಷ್ಯ ಮರಣಿಸಿದರೂ ಕೂಡ ಯಾವ ಜನ್ಮದಲ್ಲಿ ಮತ್ತೆ ಜನ್ಮ ತಾಳುತ್ತಾನೆ ಎಂದು ಆ ಗ್ರಹವು ವೀಕ್ಷಿಸುತ್ತಿರುತ್ತೆ. ಬೆನ್ನ ಹಿಂದೆ ಬಿದ್ದು ತೊಂದರೆ ಮಾಡಲು ಪ್ರಾರಂಭಿಸುತ್ತೆ ಎನ್ನುತ್ತೆ ಶಾಸ್ತ್ರಗಳು. ಹಾಗಾದ್ರೆ ಆ ದೋಷವನ್ನ ಹೋಗಲಾಡಿಸಿಕೊಳ್ಳೋದು ಹೇಗೆ? ಅದಕ್ಕಾಗಿ ನಾಗ ಪ್ರತಿಷ್ಠೆ ಮಾಡಬೇಕು ಎನ್ನುತ್ತಾರೆ. ನಾಗರಾಜನನ್ನ ಪ್ರತಿಷ್ಠಾಪಿಸಿ ಪೂಜಿಸೋದ್ರಿಂದ ಆ ದೇವತಾಮೂರ್ತಿ ಪ್ರಸನ್ನನಾಗಿ ಸರ್ಪಗ್ರಹ ತೊಲಗಿಸಿ ಸಂತಾನ ಭಾಗ್ಯ ಕರುಣಿಸುತ್ತಾನೆ. ಸಾಮಾನ್ಯವಾಗಿ ನಾಗ ಪ್ರತಿಷ್ಠೆ ಮಾಡುವ ಹಾವಿನ ಶಿಲಾವಿಗ್ರಹದ ಕೆಳಗೆ ಸುಬ್ರಹ್ಮಣ್ಯ ಮಂತ್ರವನ್ನ ಯಂತ್ರಗಳಲ್ಲಿ ಬರೆಸಿ ಪ್ರಾಣ ಪ್ರತಿಷ್ಠೆ ಮಾಡಿ ಪೂಜೆಗಳನ್ನ ಮಾಡ್ತಾರೆ. ಈ ಸರ್ಪ ಪ್ರಭಾವವನ್ನ ತಪ್ಪಿಸಿಕೊಳ್ಳಲು ಬೇಕಾದಷ್ಟು ಮಾರ್ಗಗಳಿವೆ. ಶಿವ, ಆಂಜನೇಯ, ನರಸಿಂಹನನ್ನ ಆರಾಧಿಸುವುದು ನಮ್ಮ ಪದ್ಧತಿ, ನಮಗೊಂದು ಆಚಾರವಿದೆ. ಶನಿ ಗ್ರಹ ದೋಷವಿದ್ದರೆ ಶನಿ ಶಾಂತಿ ಮಾಡಿಸ್ತೇವೆ, ರಾಹು ದೋಷವಿದ್ದರೆ ರಾಹು ಶಾಂತಿ ಮಾಡಿಸ್ತೇವೆ. ರಾಮ, ಕೃಷ್ಣ, ಶಿವನನ್ನ ಯಾರು ಆರಾಧಿಸ್ತಾರೋ ಯಾವುದೇ ದ್ವೇಷವಿದ್ದರೂ ಚಮತ್ಕಾರ ರೀತಿಯಲ್ಲಿ ಪರಿಹಾರವಾಗತ್ತೆ. ಆದರೆ ಮಂತ್ರಶಾಸ್ತ್ರದಲ್ಲಿ ಕೆಲವರು ಒಂದು ಸಂಪ್ರದಾಯವನ್ನು ಪಾಲಿಸ್ತಾರೆ. ಜೀವನವನ್ನ ಉದ್ಧರಿಸಿ ಮೋಕ್ಷವನ್ನ ಪ್ರಸಾದಿಸುವ ಮಹಾವಿದ್ಯೆಗಳಿಗೆ ರಾಜ ಮಂತ್ರಗಳೆಂದು, ರಾಷ್ಟ್ರೀಯ ಮಂತ್ರಗಳೆಂದು ಹೆಸರು. ಮಹಾದೇವತಾ ಮಂತ್ರಗಳನ್ನ ಗ್ರಹದೋಷ ಸೇರಿದಂತೆ ಇನ್ನಿತರ ದೋಷಗಳಿಗೆ ಬಳಸಬಾರದೆಂದು ಹಿರಿಯರು ಹೇಳ್ತಾರೆ. ಒಟ್ನಲ್ಲಿ ನಮ್ಮ ನಡುವೆ ಯಾವುದು ಚಾಲ್ತಿಯಲ್ಲಿ ಇದೆಯೋ ಅದು ಕಟ್ಟುಕಥೆಯಲ್ಲ, ಗೊಡ್ಡು ಸಂಪ್ರದಾಯವಲ್ಲ. ಈ ಆಧುನಿಕ ಪ್ರಪಂಚದಲ್ಲಿಯೂ ಪುರಾತನ ಪದ್ಧತಿಗಳೇ, ಆಚಾರ ವಿಚಾರಗಳೇ ಅತ್ಯಂತ ಶಕ್ತಿಶಾಲಿ ಎನ್ನುವುದನ್ನು ತಿಳಿದುಕೊಂಡ್ರೆ ಮಾತ್ರ ಅದರ ಅರಿವಾಗತ್ತೆ. ಇಂತಹ ನಾನಾ ವಿಚಾರಗಳನ್ನ ಇಡೀ ಜಗತ್ತಿಗೆ ತಿಳಿಸಿದ ಸನಾತನ ಧರ್ಮದ ಬಗ್ಗೆ ಪ್ರತಿಯೊಬ್ಬರೂ ಹೆಮ್ಮೆ ಪಡಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.